ನೈಂಟಿ ಡೇಸು ಆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಜನರ ಒಂದು ಇಂಟ್ರ್ಯಾಕ್ಷನ್ ಇಲ್ಲದೆ, ಅಂದರೆ ನಿಮ್ಮವರ ಒಂದು ಇಂಟ್ರ್ಯಾಕ್ಷನ್ ಇಲ್ಲದೇ ಇರೋದು ತುಂಬಾ ದೊಡ್ಡ ಚಾಲೆಂಜ್ ಅಂತ ಹೇಳ್ಬೋದು. ಏನು ಇವಾಗ ನೀವು ಏನು ಮಿಸ್ ಮಾಡ್ಕೊಳ್ತಿದ್ದೀರಾ? ಏನು ಒಳಗಡೆ ಹೋಗ್ಬೇಕಾದ್ರೆ ಒಂದು ಮಾತಂದಿದ್ರಿ ನೀವು, ಬಿಗ್ ಬಾಸ್ ಮನೆಗೆ ಬರೋದಕ್ಕೆ ನಂಗೆ ತುಂಬ ಭಯ ಇತ್ತು, ಆದರೂ ನಾನು ಒಪ್ಕೊಂಡೆ ಅನ್ನುವಂಥ ಮಾತು ಹೇಳಿದ್ರಿ. ಈಗ ನಿಮ್ಗೆ ಏನು ಕಾಡ್ತಾ ಇದೆ ಈ ಕ್ಷಣಕ್ಕೆ?
I miss everything about Bigg Boss. ನಿಜ ಹೇಳಬೇಕು ಅಂದರೆ ಬೆಳಗ್ಗೆ ಎದ್ದು ನಾನು ಮೈಕ್ ಹುಡುಕ್ತಾ ಇದ್ದೀನಿ. ಸೊ ಆ ಹ್ಯಾಂಗ್ ಓವರಲ್ಲೇ ಇದ್ದೀನಿ, ಬಿಗ್ ಬಾಸ್ ಹ್ಯಾಂಗ್ ಓವರಲ್ಲೇ ಇದ್ದೀನಿ ನಾನು. ಮೈಕ್ ಹುಡುಕ್ತಾ ಇದ್ದೀನಿ, ಪದೇ ಪದೇ ಹಿಂಗೆ ಸರಿ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ ಮೈಕ್ನ. ಸೊ ಅಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಬಿಗ್ ಬಾಸ್ನ ಪ್ರತಿ ಒಂದು nook and corner of the house ಇರ್ಬೋದು, ಅಥವಾ ಕಂಟೆಸ್ಟೆಂಟ್ಸ್ ಇರ್ಬೋದು, ಆ್ಯಂಡ್ ಬಿಗ್ ಬಾಸ್ ವಾಯ್ಸ್ ಇರ್ಬೋದು, ಸುದೀಪ್ ಸರ್ ವೀಕೆಂಡ್ಸ್ ಇರ್ಬೋದು, ಎಲ್ಲನೂ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. Because big boss ಮನೇನ ನಾನು ಬಿಗ್ ಬಾಸ್ ಮನೆ ಥರ ನೋಡಿಲ್ಲ, ನನ್ನ ಮನೆ ಥರನೇ ನೋಡಿದೆ. ಆ್ಯಂಡ್ ಅಲ್ಲಿರೋ ಕಂಟೆಸ್ಟೆಂಟ್ಸ್ನ ಆಟ ಬಿಟ್ಟು ಅಲ್ಲಿರೋ ಕಂಟೆಸ್ಟೆಂಟ್ಸ್ ಜೊತೆಗೆ ಜಗಳ ಆಡಿರ್ಬೋದು ಅಥವಾ ಫ್ರೆಂಡ್ಶಿಪ್ ಮಾಡ್ಕೊಂಡಿರ್ಬೋದು, but they are all my family ಅಂತ ಅನ್ನಿಸ್ತು. ಒಂದು ಸ್ಪೆಷಲ್ ಬಾಂಡ್ ಕ್ರಿಯೇಟ್ ಆಗಿದೆ ಪ್ರತಿಯೊಬ್ಬರ ಜೊತೆಗೆ. So I miss everything.
ಮತ್ತೊಂದು, ಬಿಗ್ ಬಾಸ್ ಮನೇಲಿ ಒಂದು ಟಾರ್ಗೆಟ್ ನಾಮಿನೇಷನ್ ಬಗ್ಗೆ ಒಂದು ಡಿಸ್ಕಸ್ ಆಗಿತ್ತು. ಅದಾದಮೇಲೆ ಅಂದರೆ ನಾವು ಡಿಸ್ಕಸ್ ಮಾಡಿ ಒಬ್ಬರನ್ನ ನಾಮಿನೇಟ್ ಮಾಡ್ತೀವಿ ಒಂದು ಗ್ರೂಪಲ್ಲಿ ಅಂತ, ಅದ್ರ ನಂತರ ಅಲ್ಲಿಂದ ನೀವು ಮತ್ತೆ ಟಾರ್ಗೆಟ್ ಆಗ್ತಾ ಬಂದ್ರಿ. ಸೊ ಆ ಒಂದು ಸಂದರ್ಭ.
So first of all ಆ ಟಾರ್ಗೆಟ್ ನಾಮಿನೇಷನ್ ಅಂದಿದ್ದು ತುಂಬಾ ಬೇಸರ ಆಯಿತು ಆ್ಯಕ್ಚುಲಿ. ಬಟ್ ನಾವು ಯಾವತ್ತೂ ಯಾರೂ ಕೂಡ ಮನೇಲಿ ಈ ವ್ಯಕ್ತಿನ ನಾವು ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡಿದ್ದು ಮಾಡಬೇಕು ಆ ಥರದ್ದು ಯಾವ ಮಾತುಕತೆನೂ ಆಗಿಲ್ಲ. ಸೊ ಚೈತ್ರ ಅವ್ರು ಇದ್ರ ಹಿಂದೆ ಒಂದಷ್ಟು ಸ್ಟೋರಿ ಅನ್ಫೋಲ್ಡ್ ಆಗುತ್ತೆ, ನಾನು ಅನ್ಫೋಲ್ಡ್ ಮಾಡ್ತೀನಿ ವೀಕೆಂಡಲ್ಲಿ. ಚೈತ್ರ ಅವ್ರು ಬಂದು ನನಗೊಂದಷ್ಟು ವಿಷಯಗಳು ಚೇಂಜಿಂಗ್ ರೂಮಲ್ಲಿ ಹೇಳಿರ್ತಾರೆ. ಅದನ್ನು ನಾನು ಅವಾಯ್ಡ್ ಮಾಡ್ದಿರ ನಾನು ಅದನ್ನು ಕೇಳಿಸ್ಕೊಂಡು ಬಂದು ಹೇಳೋದು ಹೇಳಿದ್ದುಂಟು. ಅದು ನನ್ನ ತಪ್ಪು ಇದ್ದಿದ್ದರಿಂದ ಆ ವಾರ ಇಡೀ ನಾನು ಅದ್ರ ಬಗ್ಗೆ ಓಪನ್ ಅಪ್ ಆಗಲ್ಲ. ಸೊ ಯಾವಾಗ ನಾನು ನಾಮಿನೇಟ್ ಎಲ್ಲ ಆಗಿ ವೀಕೆಂಡಲ್ಲಿ ಬಂದು ಹಾಟ್ ಸೀಟಲ್ಲಿ ಕೂತ್ಕೊಳ್ತೀನೋ ಆವಾಗ ನಾನು ಓಪನ್ ಅಪ್ ಆಗ್ತೀನಿ. Because ಎಲ್ಲ ಕಂಟೆಸ್ಟೆಂಟ್ಸ್ಗೂ ಆ್ಯಂಡ್ ಜನಕ್ಕೂ they deserve to know the truth ಅಂತ ನಾನು ಅದ್ರ ಬಗ್ಗೆ ಓಪನ್ ಅಪ್ ಆಗ್ತೀನಿ ಚೈತ್ರ ಅವ್ರ ಬಗ್ಗೆ. ಆ್ಯಂಡ್ ಎಸ್, ಟ್ರೂತ್ ಪ್ರಿವೇಲ್ಸ್ ಅಂತ ಹೇಳ್ತಾರಲ್ಲ, ಅಷ್ಟೇ, that's about it. But ಯಾರೂ ಕೂಡ ಬಿಗ್ ಬಾಸ್ ಮನೇಲಿ ಇವ್ರನ್ನೇ ಟಾರ್ಗೆಟ್ ನಾಮಿನೇಷನ್ ಮಾಡಬೇಕು ಅಂತ ಯಾವತ್ತೂ ಮಾಡಿದ್ದಿಲ್ಲ. Because ಆ ವಾರ ಟಾಸ್ಕಿನ ಪ್ರಕಾರನೇ ನಾಮಿನೇಟ್ ಮಾಡಬೇಕಿತ್ತು, ಇಲ್ಲಾಂದರೆ ತುಂಬ ಎವಿಡೆಂಟಾಗಿ ಕಾಣಿಸುತ್ತೆ ಅದು ನಾವು ಟಾರ್ ಟಾರ್ಗೆಟ್ ನಾಮಿನೇಷನ್ ಮಾಡಿದ್ರೆ. Yeah, that's it.